ಈ ಸಾರಿ ಕೂಡ ಮಾಡ್ತೀವಿ ಅಂದರು. ನಾನು ಖಂಡಿತ ಬೇಡ, ಈ ಬರಗಾಲ ಬೇಡ, ಪ್ರತಿ ವರ್ಷವೂ ಅದು ಆಚರಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಏನೋ ಒಂದು ಸಾರಿ ಪ್ರೀತಿ ವಿಶ್ವಾಸಕ್ಕೆ ಮಾಡಿದ್ದೀರಿ, ಈ ಸಾರಿ ಬೇಡ ಅಂಥೇಳಿ ಇದಕ್ಕೆ ಒಂದು ಕಡಿವಾಣವನ್ನು ಹಾಕಿ ಸರಳವಾಗಿ ಈ ಸಾರಿ ನಾನು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀನಿ. ಏನು ನನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಬಂದು ನನಗೆ ಆಶೀರ್ವಾದವನ್ನು ಮಾಡಿ ಶುಭಾಶಯಗಳನ್ನು ಕೇಳಿರ್ತಕ್ಕಂಥ ಹಿರಿಯರು ಮತ್ತು ಕಿರಿಯರ ಒಂದು ಶುಭಾಶಯಗಳನ್ನು ನಾನು ಸ್ವೀಕಾರ ಮಾಡಿ, ಬಹುಶಃ ಅವರ ಆಶೀರ್ವಾದ ಮತ್ತು ಅವರ ಶುಭಾಶಯ ಮುಂದಿನ ದಿನಗಳಲ್ಲಿ ನನಗೆ ಒಂದು ಆರೋಗ್ಯ ಕೊಡಲಿ. ಮೊದಲನೇದಾಗಿ ನಮಗೆ ಆರೋಗ್ಯ ಬೇಕು. ಬೇರೆ ಅಧಿಕಾರ ಇವತ್ತಿರ್ತದೆ, ಬರ್ತದೆ, ಹೋಗ್ತದೆ, ಹಣನೂ ಅಷ್ಟೇ ಇವತ್ತಿರ್ತದೆ, ನಾಳೆ ಇರೋದಿಲ್ಲ. ಆದರೆ ಪ್ರೀತಿ ವಿಶ್ವಾಸ ಮುಖ್ಯ, ಅದು ಸದಾಕಾಲ ನಮ್ಮ ಜೊತೆ ಇರಲಿ. ಈ ತಾಲೂಕಿನ ಜನತೆಯ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲೆ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಹುಟ್ಟುಹಬ್ಬವನ್ನು ಭಾಳ ಸಂತೋಷದಿಂದ ಆಚರಣೆ ಮಾಡ್ತೀನಿ.
ಸರ್, ಬೆಳಿಗ್ಗೆಯಿಂದ ಬೆಳಿಗ್ಗೆ ಬೆಳಿಗ್ಗೆ
MLA ಆಗೋದು, MLC ಆಗೋದು ಅವರವ್ರ ಹಣೆಬರಹ. ನಾನು ನಿಜನೇ ಏನು ಕಳೆದ ಸುಮಾರು 35-40 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇದ್ದೀನಿ. ನನ್ನದೇ ಆದಂಥ ಒಂದು ಸೇವೆಯನ್ನು ಈ ತಾಲೂಕಿನ ಜನತೆಗೆ ಕೊಟ್ಟಿದ್ದೇನೆ. ಸಹಜ ಆಸೆ ಇರ್ತದೆ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ನಾನು MLA ಆಗಬೇಕು ಅಥವಾ MLC ಆಗಬೇಕು, ಮಂತ್ರಿ ಆಗಬೇಕು ಅಂತ ಆಸೆ ಇರ್ತದೆ. ಆ ಆಸೆ ಎಲ್ರಿಗೂ ಈಡೇರಲ್ವಲ್ಲ, ಅದಕ್ಕೆ ಕಾಲ ಕೂಡಿ ಬರಬೇಕು. ಒಂದು ಸಾರಿ MLC ಚುನಾವಣೆಗೆ ನಿಂತಿದ್ದೆ ನಾನು JDSಇಂದ, ಸ್ಥಳೀಯ ಸಂಸ್ಥೆಗಳ ಒಂದು ಇದರಲ್ಲಿ ನಿಂತಿದ್ದೆ.
ದೇವೇಗೌಡರ ಅವಧಿ.
ಆವತ್ತು ನಮ್ಮ ಪಕ್ಷ ಬಲಯುತವಾಗಿರಲಿಲ್ಲ, ನಾವು ಗೆಲ್ಲಕ್ಕಾಗಲಿಲ್ಲ. ಅಲ್ಲಿ ಕೂಡ MLC ಮಾಡುವಂಥ ವಾಗ್ದಾನ ಇತ್ತು. ಆಮೇಲೆ ಬಿ ಫಾರ್ಮ್ ಕೊಡುವಂಥ ವಾಗ್ದಾನವೂ ಮಾಡಿದರು, ಆದರೆ ಅಲ್ಲಿ ಆಗಲಿಲ್ಲ. ಹಾಗಾಗಿ ನಾನು ಅಲ್ಲಿ ಬಿಟ್ಟು ಸುಧಾಕರ್ ಜೊತೆ ಬಂದೆ. ಸುಧಾಕರ್ ಅವರು ಕೂಡ MLC ಮಾಡ್ತೀವಿ ಅಂದರು, ಆದರೂ ಕೂಡ ಈ ಸಮಯ ಕೂಡಿ ಬಂದಿಲ್ಲ. ಆದರೂ ರಾಜ್ಯ ಮಾವು ಮಂಡಳಿ ಅಧ್ಯಕ್ಷರು ಮಾಡಿದ್ರು. ಅದೇ ರೀತಿ ಅದು ಮತ್ತೆ ವಿತರಣೆ ಮಾಡಿದಾಗ ಮತ್ತೆ ಖಾದಿ ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರನ್ನಾಗಿ ರಾಜ್ಯ ಮಟ್ಟದಕ್ಕೆ ತಗೊಂಡೋಗಿದ್ದಾರೆ. ನೋಡೋಣ ಮುಂದೆ ನಾವು ಈ ಒಂದು ನಮ್ಮ ಸೇವೆಯನ್ನು, ನಮ್ಮ ರಾಜಕೀಯ ಒಂದು ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. MLC ಆಗೋದು ಅಥವಾ MLA ಆಗೋದು ಆ ಭಗವಂತನ ಆಶೀರ್ವಾದ ಇರಬೇಕು, ಜನರ ಆಶೀರ್ವಾದ ಇರಬೇಕು. ಮುಂದೆ ನೋಡೋಣ.